ರಕ್ತದ ವರ್ಣವನ್ನ ಅಥವಾ ಈ ಸಾಂದ್ರತೆಯನ್ನು ನೋಡಿ, ಜೊತೆಗೆ ಅವರಿಗೆ ಆ ಗಾಳಿ ಬರ್ತಾ ಇದೆ ರಕ್ತದಲ್ಲಿ, ಗಾಳಿನೂ ನೀವು ಗಮನಿಸ್ಬೋದು. ಅದು ಏರ್ ಅಂತ ನಾವು ಕರಿತೀವಿ ಆ ಗಾಳಿ ಬರೋದನ್ನ. ಜೊತೆಗೆ ರಕ್ತದ ವರ್ಣವೂ ಕೂಡ ಬದಲಾವಣೆ ಆಗಿದೆ. ಅದಕ್ಕೆ ನಾವು ಆಯುರ್ವೇದದಲ್ಲಿ ಅಶುದ್ಧ ರಕ್ತ ಅಂತ ಕರಿತೀವಿ. I am Dr.Nagaraj S Angadi, Atreya Ayurvedalaya, Durgigudi, Shivamogga. ನೋಡಿ, ಇವ್ರಿಗೆ ಸುಮಾರು 4-5 ವರ್ಷದಿಂದ ವೆರಿಕೋಸ್ ವೇನ್ ಇದೆ, that ಪರ್ಪೋರೇಟರ್ಸ್ ಇದೆ just above knee joint. So ಇವ್ರಿಗೆ ಸಫನೋ ಫಿಮೋರಲ್ ಜಂಕ್ಷನ್ ಆಗಲಿ ಅಥವಾ ಸಫನೋ ಪಾಪ್ಟಿಯಲ್ ಜಂಕ್ಷನ್ ಆಗಲಿ ಇನ್ಕಾಂಪಿಟೆಂಟ್ ಇಲ್ಲ. ಲೆಗ್ಗಲ್ಲೂ ಯಾವುದೇ ತರಹದ ಪರ್ಫೊರೇಟರ್ಸ್ ಇಲ್ಲ. ಓನ್ಲಿ ಒನ್ ಪರ್ಫೊರೇಟರ್ ತೈಯಲ್ಲಿದೆ. ಅದು ಅವರಿಗೆ ತುಂಬಾ ತೀವ್ರವಾದ ನೋವನ್ನು ಕೊಡುತ್ತೆ. ನಿತ್ತು ಏನೇನಾಗುತ್ತೆ ಹೇಳ್ಬೋದಾ?
ಕಾಲು ಜುಮ್ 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 ಅನ್ನುತ್ತೆ. ಕೆಲವು ಟೈಮು ಈ ಸುತ್ತಿಗೆ ತಗೊಂಡು ಹೊಡೆದಂಗೆ ಆಗುತ್ತೆ.
ಸುತ್ತಿಗೆ ತಗೊಂಡು?
ಸುತ್ತಿಗೆ ತಗೊಂಡು ಹೊಡೆದಂಗೆ ಆಗುತ್ತೆ ಒಂದೊಂದ್ಸರಿ. ಯಾವಾಗಲೂ 24 ಅವರ್ಸು ಜುಮ್ಮು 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 ಅಂತ ಇರುತ್ತೆ.
ಕೆಲಸ ಮಾಡಕ್ ತೊಂದರೆ ಆಗುತ್ತೆ.
ಕೆಲಸ ಮಾಡೋಕ್ಕೇನು ತೊಂದರೆ ಆಗಲ್ಲ, ಜುಮ್ಮು ಜುಮ್ಮು ಅಂತ ಇರುತ್ತೆ. ನಾನು ಹಿಂದೆ ಒಂದು 2-3 ಸರಿ, 2-3 ವರ್ಷದ ಹಿಂದೆ ಬಂದು ಒಂದ್ಸರಿ ಚಿಕಿತ್ಸೆ ತಗೊಂಡಿದ್ದೆ.
ಚಿಕಿತ್ಸೆ ತಗೊಂಡಿದ್ದೆ.
ಅವಾಗ ಕಡಿಮೆ ಆಗಿತ್ತು. ಈಗ ಒಂದು ಮತ್ತೆ ಒಂದು 3-4 ತಿಂಗಳಿಂದ ಮತ್ತೆ ಜಾಸ್ತಿ ಆಗಿದೆ.
ಬಾವು ಬಂದಿದೆ, ನಂಜು ಇದೆ ಬಹಳ.
ನಂಜು ಇದೆ. ಈ ಪೂರ್ತಿ ಈ ಜಾಗ ಹಸಿರು ಆಗಿದೆ.
ಹೌದು, ಹಸಿರು ಇದೆ. ಅಲ್ಲಿ ನೋಡ್ರಿ, ದಪ್ಪ ಇದೆ ಬಹಳ.
ಹೌದು ಸರ್.
ನಂಜು ಇದೆ. ಕಡಿಮೆ ಮಾಡೋಣ. ನಿಮಗೂ ಒಂದೆರಡು ಲೀಚ್ ಬಿಡಿಸ್ತಾನೆ. ಇದು ನೋಡಿ, ಆಲ್ಮೋಸ್ಟ್ ಇಲ್ಲಿ ಥ್ರಂಬೋಫ್ಲೆಬೈಟಿಸ್ ಆಗಿದೆ ಇವರಿಗೆ. ಥ್ರಂಬೋಫ್ಲೆಬೈಟಿಸ್ ಆಗಿರೋ ಕಾರಣ ತೀವ್ರವಾದ ನೋವಿದೆ. ಹಾಗೆಯೇ ರಕ್ತ ಮೋಕ್ಷಣವನ್ನು ಮಾಡ್ತಾ ಇದ್ದೀನಿ. ರಕ್ತದ ವರ್ಣವನ್ನು ಅಥವಾ ಈ ಸಾಂದ್ರತೆಯನ್ನು ನೋಡಿ, ಜೊತೆಗೆ ಅವರಿಗೆ ಆ ಗಾಳಿ ಬರ್ತಾ ಇದೆ ರಕ್ತದಲ್ಲಿ, ಗಾಳಿನೂ ನೀವು ಗಮನಿಸ್ಬೋದು. ಅದು ಏರ್ ಅಂತ ನಾವು ಕರಿತೀವಿ ಆ ಗಾಳಿ ಬರೋದನ್ನ. ಜೊತೆಗೆ ರಕ್ತದ ವರ್ಣವೂ ಕೂಡ ಬದಲಾವಣೆ ಆಗಿದೆ. ಅದಕ್ಕೆ ನಾವು ಆಯುರ್ವೇದದಲ್ಲಿ ಅಶುದ್ಧ ರಕ್ತ ಅಂತ ಕರಿತೀವಿ. ಶುದ್ಧ ರಕ್ತದ ಲಕ್ಷಣಗಳೇನಪ್ಪ ಅಂತಂದ್ರೆ, ಪ್ರಸನ್ನ ವರ್ಣ ಇಂದ್ರಿಯ ಇಂದ್ರಿಯ ಅರ್ಥಂ ಇಚ್ಛಂತಂ ಅವ್ಯಾಹತ ಪಕ್ತೃವೇಗಂ ಸುಖಾನ್ವಿತಂ ತುಷ್ಟಿ ಪುಷ್ಟಿ ಬಲೋಪಪನ್ನಂ ಶುದ್ಧ ರಕ್ತಂ ಪುರುಷಂ ವದಂತಿ. ಅಂದ್ರೆ ಶುದ್ಧ ರಕ್ತ ಇರ್ತಕ್ಕಂಥ ಮನುಷ್ಯನಿಗೆ ಇಂದ್ರಿಯಗಳು ಚೆನ್ನಾಗಿ ಕೆಲಸ ಮಾಡ್ತವೆ, ಜೊತೆಗೆ ಇಂದ್ರಿಯ ಅರ್ಥಗಳು ಚೆನ್ನಾಗಿ ಕೆಲಸ ಮಾಡೋದ್ರ ಜೊತೆಗೆ ಅವರಿಗೆ ಸುಖ ಫೀಲಿಂಗ್ ಇರುತ್ತೆ. ಮೀನ್ ಟೈಮಲ್ಲಿ ತುಷ್ಟಿ ಪುಷ್ಟಿ ಶಕ್ತಿ ಇರುತ್ತೆ, ವೀಕ್ನೆಸ್ ಇರೋದಿಲ್ಲ. ಜೊತೆಗೆ ಮನಸ್ಸಿಗೆ ಸಮಾಧಾನ ಇರುತ್ತೆ, ನೆಗೆಟಿವ್ ಥಾಟ್ಸ್ ಬರೋದಿಲ್ಲ, ಅಸಮಾಧಾನ ಅಸಂತೃಪ್ತಿ ಇರಲ್ಲ, ಕಿರಿಕಿರಿ ಆಗೋದಿಲ್ಲ. ಈ ತರ ಸಮಸ್ಯೆ ಇದ್ದಾಗ ಎಲ್ಲ ತರದ ಭಾವನೆಗಳು ಬರುತ್ತೆ. ಸೊ ರಕ್ತದ ವರ್ಣ ಹೀಗೆ ಇದೆ, ಅಶುದ್ಧ ರಕ್ತ ಇರೋದ್ರಿಂದ ಇದೆಲ್ಲ ನಿಮಗೆ ಕಾಣಿಸ್ಕೊಳ್ತಿರೋದು. ಸೊ ಇದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣಗಳನ್ನ ನಾನು ಹಿಂದೆ ವೆರಿಕೋಸ್ ವೇನಿಗೆ ಸಂಬಂಧಿಸಿದಂತೆ ನಾನು ವಿಡಿಯೋದಲ್ಲಿ ಹೋಗಿ ನೋಡ್ಬೋದು. ವೆರಿಕೋಸ್ ವೇನ್ ಬರೋದು ಯಾವ್ಯಾವ ಕಾರಣದಿಂದ ಮತ್ತು ಅದರ ಲಕ್ಷಣಗಳೇನು ಅನ್ನೋದನ್ನ ತಿಳಿಸಿದ್ದೇನೆ. ಸೊ ಇದು ರಕ್ತದ ಒಂದು ಚಿಕಿತ್ಸೆ. ಎಲ್ಲರೂ ಇದನ್ನ ನೋಡಿ ವಿಡಿಯೋದಲ್ಲಿ ರಕ್ತ ಚಿಕಿತ್ಸೆ ಮಾಡಕ್ ಹೋಗ್ತಾರೆ. ಅದಕ್ಕೆ ಬಹಳ ಪೂರ್ವ ನಿಯೋಜಿತ ಚಿಕಿತ್ಸಾ ಕ್ರಮಗಳು ಬಹಳ ಇದೆ. ಅದನ್ನ ಪಾಲಿಸಿ ಮಾಡಿದ್ರೆ ಸಮಸ್ಯೆ ಇಲ್ಲ. ಅದನ್ನು ಪಾಲಿಸದೆ ಮಾಡಿದ್ರೆ ಬಹಳಷ್ಟು ರೋಗಿಗಳಿಗೆ ತೊಂದರೆ ಆಗಿದ್ದುಂಟು. ಹಾಗಾಗಿ ರಕ್ತ ಮೋಕ್ಷಣ ಮಾಡುವಾಗ ತುಂಬಾ ಎಚ್ಚರದಿಂದ ಮಾಡೋದು ತುಂಬಾ ಪ್ರಮುಖವಾಗಿರ್ತಕ್ಕಂಥದ್ದು ಅಂತ ಹೇಳಿ ನಾನು ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದು 2 ವರ್ಷ ಹಿಂದೆ ಮಾಡಿದ್ದೆ ಈ ಚಿಕಿತ್ಸೆನ, ಅವ್ರಿಗೆ ಉತ್ತಮವಾದ ಫಲಿತಾಂಶ ಬಂದಿತ್ತು. ಸೊ ಇರ್ರೆಗ್ಯುಲರ್ ಇರೋದ್ರಿಂದ 2 ವರ್ಷ ಆಯ್ತು, ಈಗ ಮತ್ತೆ ನೋವು ಬಂದಿದ್ದಾರೆ. ಈಗ ಗುಣಪಡಿಸಿ ಕೊಡೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ.